ಸೈನ್ ಹಾಕಕ್ಕೆ
ನಮಗೆ ಮಗುಗೆ ಹಿಂದೆ ಹಿಂದೆ ಹಿಂದಿನಿಂದ ಕಿಡ್ನಿ ಫೈಲ್ ಕಿಡ್ನಿದು ತೊಂದರೆ ಇದೆ, ವ- ವ- ಇದು ಶ್ವಾಸಕೋಶ ತೊಂದರೆ ಇದೆ, ಪುನಃ ಇನ್ನೊಂದು ವೈಫಲ್ಯಗಳು ಏನೇನು ಇದೆ, ನೀನು ಅವೆಲ್ಲಕ್ಕೆ ನಾನೇ ಕಾರಣ ಅಂತ ನೀನು ಸೈನ್ ಹಾಕಪ್ಪ ಅಂತ ನಾನು ಕೇಳಿದ್ರು. ಯಾರು?
ಯಾರು ಕೇಳಿ?
ಚೇತನ್ ಸಾರು.
ಹ್ಞೂ.
ಚೇತನ್ ಬಂದು ಸೈನ್ ಹಾಕಪ್ಪ ಅಂತಂದರು. ನಮ್ಮ ಬೇರೆ ಡಾಕ್ಟ್ರು ಕಳ್ಸಿದ್ರು ಒಬ್ರು. ನಾನು ಬರಲ್ಲ, ಬರ್ತೀನಿ ನಡ್ರಪ್ಪ, ನೋಡ್ತೀನಿ ಪೇಪರ್ ನೋಡ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂತಂದೆ. ಆಮೇಲೆ ಅದ್ರ ಪೇಪರಲ್ಲಿ ಕನ್ನಡದಲ್ಲಿ ಬರ್ದವ್ರೆ.
ಹ್ಞೂ.
ಕನ್ನಡದಲ್ಲಿ ಬರೆದ್ಬಿಟ್ಟು ನೀವು ಹಾಕಿತ್ತು ನೋಡಿ ಓದಿ ಓದ್ಬಿಟ್ಟು ನಿಮ್ಗೆ ಸೈನ್ ಮಾಡಪ್ಪ ಅಂತಂದರು. ಸರ್, ಇದು ನಮ್ಮ ನಮ್ಮ ಹುಡುಗಿಗೆ ಚೆನ್ನಾಗಿ ಕರ್ಕೊಬಂದು ಚೆನ್ನಾಗಿ ಆಪ್ರೇಷನ್ ಮಾಡಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ಅವಳೆ. ನನ್ನ ಮಗಳು ನನ್ನ ಮಗಳಿಗೆ ಕಿಡ್ನಿಯಲ್ಲಿ ಫೇಲ್ ಆಗಿದ್ದಾವೆ ಸರ್.
ಹ್ಞೂ.
ಕಿಡ್ನಿ ಶ್ವಾಸಕೋಶ ಎಲ್ಲಿ ಫೇಲ್ ಆಗಿದೆ ಸರ್?
ಹ್ಞೂ.
ಏನಾಗಿದೆ ಸರ್? ಈಗ ನೀವು ಅದು ಆ ಥರ ಸೈನ್ ಹಾಕಿ ಅಂತ ಹೇಳ್ತಿದ್ದಲ್ಲ, ಯಾವ ರೀತಿಲಿ ಹಾಕೋ ನಾವು?
ಹ್ಞೂ.
ಯಾಕೆ ಹಾಕೋ ಸೈನಾ ಅಂದ್ರೆ ಹಾಕಲ್ರ ಅಂದರು. ಹಾಕೋದಿಲ್ಲ ಸರ್. ಯಾಕೆ ಹಾಕೋಲ್ಲ ಯಾಕೆ ಹಾಕೋಲ್ಲ ಅಂದರು. ನಾವು ಹಾಕೋಲ್ಲ ಅಂದ್ರೆ ನೀವು ಹುಡುಗಿ ಮಗುಗೆ ಏನು ಟ್ರೀಟ್ಮೆಂಟ್ ಕೊಡಲ್ಲ ಅಂದರು. ಅದಲ್ಲಪ್ಪ, ಕೊಡ್ತೀವಿ ನಾವು, ನಮ್ಗೇನು ಇದು ರೂಲ್ಸ್ ಹಂಗಿದೆ, ಮಾಡಬೇಕು ಕೊಡ್ಬೇಕು ಅವರು. ರೂಲ್ಸ್ ಇದೆಯಾ?
ಹ್ಞೂ.
ರೂಲ್ಸ್ ಇದ್ಮೇಲೆ ನಮ್ಮ ನಿಮ್ಮ ಹಂಗೆ ಮಾಡಿ ನಾವು ಮಾಡೋದು ನಾವು ಮಾಡಿ ಗೊತ್ತು, ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಪುನಃ ಬಂದ್ಬಿಟ್ಟೆ.
ಹ್ಞೂ. ಎಷ್ಟೊತ್ತಲ್ಲಿ ಇದು ಕೇಳಿದಾಗೆ?
ನಿನ್ನೆ ಒಂದು ಅಂದಾಜು ಒಂದು ಹನ್ನು ಒಂದು ಎರಡೂವರೆ ಎರಡು ಎರಡೂವರೆ ಆಗಿರ್ಬೋದು ಸರ್.
ಹ್ಞೂ. ಯಾರು ಡಾಕ್ಟ್ರು ಕೇಳಿದ್ರಾ?
ಹಾಂ, ಡಾಕ್ಟ್ರು ಚೇತನ್ ಚೇತನ್ ಡಾಕ್ಟ್ರು.
ಹ್ಞೂ. ಆಮೇಲೆ ಯಾರು ಬೇರೆ ಸಂಪರ್ಕಿಸಿದ್ರ ಬಂದು ನಿಮ್ಮನ್ನ?
ಇನ್ನು ಪುನಃ ಬಂದು ಈ ನೈಟೆಲ್ಲ ಬಂದು ಸೈನ್ ಹಾಕಪ್ಪ ಸೈನ್ ಹಾಕಪ್ಪ, ಮಗು ಇದು ಮಾಡ್ಕೊಡ್ತೀವಿ ಎತ್ಕೊಡ್ತೀವಿ ಅಂದರು. ನಾವು ಸೈನ್ ಹಾಕಿಲ್ಲ. ಮಗು ಯಾಕೆ ಎತ್ಕೊಡ್ತೀರಿ ನೀವು?
ಹ್ಞೂ.
ಮಗು ನೀವು ಯಾಕೆ ಎತ್ಕೊಡ್ತೀರಿ ಸೈನ್ ಹಾಕೋಕೆ? ನಾವು ಹಾಕಲ್ಲ.
ಹ್ಞೂ.
ಫಸ್ಟು ನಮ್ಗೆ ಅದಕ್ಕೆ ನ್ಯಾಯ ಬೇಕು, ನ್ಯಾಯ ದೊರಕಿಸ್ಕೊಡಿ, ನಮ್ಮದು ನಮ್ಮ ಮಗುವಿಗೆ ಜೀವ ಕೊಡಿ, ನಾನು ಸೈನ್ ಹಾಕ್ತೀನಿ ಅಂದ್ಬಿಟ್ಟು ನಿನ್ನೆ ಹಾಕಿಲ್ಲ. ನಿನ್ನೆ ಬಂದು ರಾತ್ರಿ ಸಾಯಂಕಾಲ ಗಂಟೆ ಇಲ್ಲೇ ಸುಮಾರು ಹತ್ತು ಗಂಟೆ ಹತ್ತು ಹನ್ನೆರಡು ಒಂದು ಗಂಟೆ ಗಂಟೆ ಡಾಕ್ಟ್ರ್ ಇಲ್ಲೇ ಇದ್ದರು.
ಓಕೆ.